ನಮಸ್ಕಾರ ವೀಕ್ಷಕರೇ, Janaki TV ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವ ಸ್ವಾಮಿ.
ಇವ್ರನ್ನ ರೆಗ್ಯುಲರೈಸ್ ಮಾಡಬೇಕು ಅಂತ ಸಫಾಯಿ ಕರ್ಮಚಾರಿ ವೆಂಕಟೇಶ್ ಅವರು ಇದ್ದಾಗ ಒಂದು ರೆಕಮೆಂಡೇಶನ್ ಕೊಟ್ಟಿದ್ದಾರೆ ಸರ್. 220 members.
Definition ಏನು ಗೊತ್ತಾ? ಸ್ವಚ್ಛತೆ ಅಂದರೆ ಸ್ವಚ್ಛತೆ ಮಾಡೋದು, ಟಾಯ್ಲೆಟ್
ತಗೊಳ್ಳಿ ಎಲ್ಲ.
ಇವರೇ ಮಾಡಿಕೊಂಡು ಓಡಾಟ ಮಾಡ್ಕೊಂಡು.
ಈ ಒಂದು ಕಾರ್ಮಿಕರು ಹಲವಾರು ವರ್ಷಗಳಿಂದ 130 ಜನ ಹಲವಾರು ವರ್ಷಗಳಿಂದ ಕೆಲಸ ಮಾಡ್ತಾ ಇದ್ದರು. ಅದರಲ್ಲಿ ಹೆಚ್ಚಾಗಿ ಮಹಿಳೆಯರು ಈ ಸ್ವಚ್ಛತಾ ಕೆಲಸಗಳಲ್ಲಿ ತೊಡಗಿಸಿಕೊಂಡಿದ್ದಾರೆ. ಹಾಗಾಗಿ ಈಗಾಗಲೇ ಅವರು ನೇರ ಪಾವತಿ ಇಲ್ಲಿ ಇದ್ದು, ಕಳೆದ ಸರ್ಕಾರದಲ್ಲಿ ಕರ್ನಾಟಕ ರಾಜ್ಯ ಸಫಾಯಿ ಕರ್ಮಚಾರಿ ಆಯೋಗದಲ್ಲಿ ಮಾಜಿ ಮೇಯರ್ ನಾರಾಯಣ ಅವರು ನೇಮಕ ಆಗಿರುವಂಥ ಸಂದರ್ಭದಲ್ಲಿ ಎಲ್ಲ ವಿಶ್ವವಿದ್ಯಾನಿಲಯಗಳಲ್ಲೂ ಮತ್ತು ಎಲ್ಲ ಜಿಲ್ಲಾ ಪ್ರವಾಸಗಳ ಸಂದರ್ಭದಲ್ಲಿ ವಿಶ್ವವಿದ್ಯಾನಿಲಯಕ್ಕೂ ಸಹ ಭೇಟಿ ಮಾಡಿ ಅಲ್ಲಿ ತುಂಬ ವೇತನ, ಕನಿಷ್ಠ ವೇತನ ಸಹ ಕೊಡದಿರುವಂಥ ಸಂದರ್ಭದಲ್ಲಿ ಅಲ್ಲಿ ಹೋರಾಟಗಳನ್ನು ಮಾಡೋದ್ರ ಜೊತೆಗೆ.
ನೋಡಿ ಸರ್, ಈ ಕಡೆ. ಒಂದು ನಿಮಿಷ ಇರಿ ಸರ್, ಒಂದು ನಿಮಿಷ.
ಹಂಗೆ ರೀ. Thank you.
ದುಡ್ಡಲ್ಲಿ ಮಕ್ಕಳೆಲ್ಲ ಓದಿಸ್ಕೊಂಡು ಮನೆಗಳ ಬಾಡಿಗೆ ಕೊಟ್ಕೊಂಡು ನೀವು ಕಷ್ಟಪಡ್ತಾ ಇದ್ರಿ. ನಿಮ್ಮ ಹತ್ರ ಬಂದು ದುಡ್ಡು ವಸೂಲು ಮಾಡ್ತಾರಲ್ಲ, ಆ ಕಿಡಿಗೇಡಿಗಳಿಗೆ ಕಾಸು ಕೇಳಿದ್ರೆ ಪರ್ಕೆ ನೋಡಿರಿ, ಯಾರು ಬಿಡೋದೇ ಬೇಡ, ಯಾರೇ ಆಗಲಿ. ಅದರಿಂದ ಅದನ್ನು ನೀವು ಮನವರಿಕೆ ಮಾಡ್ತೀವಿ. ಏನು ನಿಮ್ಮ ಕಮ್ಯುನಿಸ್ಟ್ ಪಾರ್ಟಿ ಒಂದು ಸಂಘಟನೆ ಇದೆ, ನೇತೃತ್ವ ನೇತೃತ್ವದಲ್ಲಿ ಅದಕ್ಕೆ ಸಂಪೂರ್ಣ ಬೆಂಬಲ ಕೊಡಿ. ನಿಮ್ಮ ಸಂಘಟನೆ ಜೊತೆಗೆ ನಾವು ಕೈ ಜೋಡಿಸ್ತೀವಿ. ನಾವು ನಿಮ್ಮ ಏನು ಬೇಡಿಕೆಗಳು ಹೇಳಿದ್ದೀರೋ ಆ ಬೇಡಿಕೆಗಳ ಬಗ್ಗೆ ಮುಖ್ಯಮಂತ್ರಿಗೆ ಹೇಳ್ತೀವಿ. ಅವರು MC Sudhakar ಅಂತ ಸಂಬಂಧಪಟ್ಟ ಸಚಿವರಿದ್ದಾರೆ, ಅವ್ರ ಗಮನಕ್ಕೂ ತರ್ತೀವಿ. ಎಲ್ಲ ಸೇರಿಕೊಂಡು ನಿಮ್ಮ ಬೇಡಿಕೆಗಳನ್ನ ನಿಮ್ಮನ್ನು ಕಾಯಮಾತಿ ಮಾಡೋಕ್ಕೆ ಪ್ರಯತ್ನ ಮಾಡೋದು. ಇವತ್ತು ಮುಖ್ಯಮಂತ್ರಿಗಳು ಸ್ವಚ್ಛತಾ ಕಾರ್ಮಿಕರ ಬಗ್ಗೆ ಒಂದು ಅಪಾರವಾದ ಕಾಳಜಿ ಇಟ್ಟರು. ಯಾಕಂದರೆ ಅವರು ಸುಮಾರು ಸಲ ಮಾತಾಡುವಾಗ ಫಸ್ಟ್ ಅವ್ರು ಮಾಡಬೇಕು ಕಣೆ ಅಂತ. ಅದರಿಂದ ನಿಮ್ಮ ಸಮಸ್ಯೆಗಳು ಬೇರೆ ಅಲ್ಲ, ಸ್ಥಳೀಯ ಸಂಸ್ಥೆ ಪೌರಕಾರ್ಮಿಕ ಸಮಸ್ಯೆಗಳು ಅವರು ಬೇರೆ ಅಲ್ಲ. ಅವರು ಕೆಲಸ ಮಾಡ್ತಾರೆ ಸ್ವಚ್ಛತೆ ಕೆಲಸ, ನೀವು ಸ್ವಚ್ಛತೆ ಕೆಲಸ ಮಾಡ್ತೀರಾ. ಅವ್ರು ಬೀದಿ ಕೂಡಿಸ್ತಾರೆ, ನೀವು ಆ ಕಚೇರಿಗಳಲ್ಲಿ ಮಾಡ್ತಾರೆ, ಅಷ್ಟೇ ವ್ಯತ್ಯಾಸ. ಅವರು ಟಾಯ್ಲೆಟ್ ತೊಳಿತಾರೆ, ನೀವು ಟಾಯ್ಲೆಟ್ ತೊಳಿತೀರ. ಅದರಿಂದ ಎರಡೂ ಒಂದೇ ಇದೆ. ಮತ್ತು ಈಗ ಇನ್ನೊಂದು ಸರ್ಕಾರದ ಒಂದು ಈ ವರ್ಷ ಕಾರ್ಮಿಕ ಇಲಾಖೆ ಕನಿಷ್ಠ ವೇತನ ಎನ್ಹಾನ್ಸ್ ಮಾಡಿದ್ದಾರೆ, 25,000 ರೂಪಾಯಿ.
25, ಇಲ್ಲ, 25,000.
22ರಿಂದ 28.
25ರಿಂದ 28,000 ರೂಪಾಯಿ ತನಕ ಸ್ವಚ್ಛತಾ ಸಿಬ್ಬಂದಿಗೆ, ಸಫಾಯಿ ಕರ್ಮಚಾರಿಗಳಿಗೆ ಕನಿಷ್ಠ ವೇತನ ಜಾರಿ ಮಾಡಿದ್ದಾರೆ.
37.
ಇದನ್ನ ಮೇಟಿ ಅವ್ರ ಹತ್ರ ಆಗಲೇ ಮಾತಾಡಿದ್ದೀನಿ. ನೀವು ಅಧಿಕಾರ ಹೇಳಿ, ಕಾರ್ಮಿಕ ಇಲಾಖೆಯವರು ಅದನ್ನ ಜವಾಬ್ದಾರಿ ಅವ್ರು ತಗೊಂಡು ಮಾಡಬೇಕಾದ ಕರ್ತವ್ಯ. ಕಾರ್ಮಿಕ ಇಲಾಖೆ ಏನೇ ಕನಿಷ್ಠ ವೇತನ ಪ್ರತಿ ವರ್ಷ ಎನ್ಹಾನ್ಸ್ ಮಾಡುತ್ತೆ, ಅದರದ್ದು ಮಾಡಿಸೋ ಜವಾಬ್ದಾರಿ ಸಂಬಂಧಪಟ್ಟ ಅಧಿಕಾರಿಗಳು. ಆ ಕೆಲಸವನ್ನು ಅವರು ಮಾಡ್ತಾರೆ. ಯಾಕಂದ್ರೆ ನಾವು ಬಂದು ಯೂನಿವರ್ಸಿಟಿಯಲ್ಲಿ ಮೈಸೂರು ವಿಶ್ವವಿದ್ಯಾನಿಲಯದ ಸ್ವಚ್ಛತಾ ಕಾರ್ಮಿಕರು ಮತ್ತು ಸಫಾಯಿ ಕರ್ಮಚಾರಿಗಳು, ಅವರೆಲ್ಲ ಕಾರ್ಮಿಕರು ಸೇರಿ ಅವರ ಸಂಘಟನೆಯ ನಾಯಕರಾದ ಚಂದ್ರಶೇಖರ್ ಮೇಟಿರವರ ನೇತೃತ್ವದಲ್ಲಿ ಇಲ್ಲಿ ಬಂದು ನನ್ನ ಭೇಟಿ ಮಾಡಿ ಅಭಿನಂದನೆ ಸಲ್ಲಿಸಿದ್ದಾರೆ. ಯೂನಿವರ್ಸಿಟಿಯಲ್ಲಿ ತುಂಬ ಶೋಷಣೆ ನಡೀತಾ ಇದೆ. ಅವ್ರಿಗೆ ಸರಿಯಾದ ರೀತಿ ಸಂಬಳ ಕೊಡ್ತಾ ಇಲ್ಲ, ಅವರಿಗೆ ಕಾಯಮಾತಿ ಅನ್ನೋದಿಲ್ಲ. ಅವರು ಕೆಲಸ ಮಾಡ್ತಾರೆ, ನಿವೃತ್ತಿ ಆಗ್ತಾರೆ, ಹೋಗ್ತಾರೆ.
ಗ್ರಾಚ್ಯುಟಿ.
ಗ್ರಾಚ್ಯುಟಿ ಇಲ್ಲ, ಯಾವುದೇ DCRG ಇಲ್ಲ, ಯಾವ ರಜಾಗಳಿಲ್ಲ, ಯಾವ ಸೌಲಭ್ಯನೂ ಇಲ್ಲದೆ ಒಂದು ರೀತಿ ಪ್ರಾಣಿಗಳ ರೀತಿ ದುಡಿಸ್ಕೊಳ್ತಾ ಇದ್ದಾರೆ.
ರಜೆಗಳು.
ಚಂದ್ರಶೇಖರ್ ಅವ್ರ ನೇತೃತ್ವದಲ್ಲಿ ಒಂದು ಎರಡು ಮೂರು ಸಲ ಹೋರಾಟವನ್ನು ಮಾಡಿದ್ರು. ಆ ಹೋರಾಟಕ್ಕೆ ನಾವೆಲ್ಲೂ ಭಾಗವಹಿಸಿದ್ದು. ಆ ಹೋರಾಟದಲ್ಲಿ ಅವರ ಹೋರಾಟಕ್ಕೆ ಫಲವಾಗಿ ಸ್ವಲ್ಪ ಅನುಕೂಲ ಮಾಡಿದ್ದಾರೆ. ಸ್ವಲ್ಪ ಹೊರಗುತ್ತಿಗೆ ಮಾಡೋದನ್ನು ನಿಲ್ಲಿಸಿ ನೇರ ಪಾವತಿ ಆಗಿದೆ.
ಹೊರಗುತ್ತಿಗೆ ಮಾಡೋದನ್ನ ನಿಲ್ಲಿಸಿದ್ವಿ.
ಅದಕ್ಕೂ ಮುಂಚೆ 2019ರಲ್ಲಿ ನಾನು ಆಯೋಗದ ಚೇರ್ಮನ್ ಆಗಿದ್ದಾಗ ಅಲ್ಲಿ ಹೋಗಿದ್ದಾಗ ಇನ್ನೂ ನಿಕೃಷ್ಟವಾಗಿದ್ದರು ಅವರು. ಕನಿಷ್ಠ ವೇತನ 9,000 ಇದ್ದರೆ ಇವರು ಕೇವಲ 4,500 ರೂಪಾಯಿ ದುಡಿಸ್ತಾ ಇದ್ರು. ಆಮೇಲೆ ಈ ರಜಾಗಳು ಬಂದರೆ, ಈ ಭಾನುವಾರ ಇರ್ಬೋದು, ಯಾವ ಹಬ್ಬ ಹರಿದಿನಗಳು, ನ್ಯಾಷನಲ್ ಹಾಲಿಡೇಸ್, ಜನರಲ್ ಹಾಲಿಡೇಸ್ ಬಂದರೆ ಆ ದಿವಸ ಯೂನಿವರ್ಸಿಟಿ ರಜಾ, ಇವ್ರಿಗೂ ರಜಾ. ಆದರೆ ಆ ದಿವಸ ಸಂಬಳ ಕಟ್ ಮಾಡಿಬಿಡ್ತಾಯಿದ್ರು ಇವರು. ಒಂದೊಂದು ಸಲ ಹಬ್ಬಗಳ ಸಂದರ್ಭದಲ್ಲಿ 20-22 ದಿವಸ ಕೆಲಸ ಇರುತ್ತೆ. ಇನ್ನು 8 ದಿವಸ ಭಾನುವಾರಗಳು ಮತ್ತು ಈ ನ್ಯಾಷನಲ್ ಹಾಲಿಡೇಸು, ಜನರಲ್ ಹಾಲಿಡೇಸ್ ಬಂದಾಗ ಒಂದು 10 ದಿನ ಅವ್ರಿಗೆ ರಜಾ ಕೊಡ್ತಾಯಿದ್ರು, ಸಂಬಳ ಇರಲಿಲ್ಲ. ಅವ್ರಿಗೆ 20 ದಿವಸ ಸಂಬಳ ಮಾತ್ರ ಕೊಡ್ತಾಯಿದ್ರು. ಅದೆಲ್ಲ ತಪ್ಪಿಸಿ ಅವ್ರಿಗೆ ಕನಿಷ್ಠ ವೇತನ ಮಾಡಲಿಕ್ಕೆ ಆದೇಶ ಮಾಡಿ, ನಾನು ಸಭೆಗಳನ್ನ ಮಾಡಿ, ಯೂನಿವರ್ಸಿಟಿಯಲ್ಲಿ ರಂಗಪ್ಪ ಅವರು VC ಆಗಿದ್ದರು. ಅವರು ಸಂಬಂಧಪಟ್ಟ ಅಧಿಕಾರಿಗಳೆಲ್ಲ ಕರೆಸಿ ಮೀಟಿಂಗ್ ಮಾಡಿ ಸೆನೆಟ್ ಭವನದಲ್ಲಿ ಅವರಿಗೆ ಸಾಕಷ್ಟು ಸ್ವಲ್ಪ ಸುಧಾರಣೆ ಆಗಿಂಗೆ ಆಯಿತು. ಆದರೆ ಇದರಿಂದ ಏನು ಪ್ರಯೋಜನ ಆಗ್ತಾ ಇರಲಿಲ್ಲ. ಇಲ್ಲಿ ನಿರಂತರವಾಗಿ ಈ ಶೋಷಣೆ ಅನ್ನೋದು ಅಲ್ಲಿ ಎರಡು ಭಾಗ ಮಾಡಿದ್ದಾರೆ. ಸ್ವಚ್ಛತಾ ಕಾರ್ಮಿಕರಂದರೆ ಶೌಚಾಲಯ ಶುಚಿ ಮಾಡೋರಿರ್ಬೋದು, ಒಳಗಡೆ ಕಸ ಗುಡಿಸೋರು ಇರ್ಬೋದು, ಮತ್ತು ಕಸ ತುಂಬೋರು ಇರ್ಬೋದು, ಎಲ್ಲರೂ ಸೇರಿ ಸ್ವಚ್ಛತಾ ಕಾರ್ಮಿಕರಂತ, ಪೌರ ಕಾರ್ಮಿಕರಂತ ಡೆಫಿನೇಷನ್ ಇರೋದು. ಇಲ್ಲಿ ಎರಡು ಭಾಗ ಮಾಡಿದ್ದಾರೆ, ಸ್ವಚ್ಛತಾ ಕಾರ್ಮಿಕರು ಬೇರೆ, ಸಫಾಯಿ ಕರ್ಮಚಾರಿಗಳು ಬೇರೆ ಅಂತ ಮಾಡಿಕೊಂಡು ಅವ್ರಿಗೂ ಶೋಷಣೆ ಆಗ್ತಾಯಿದೆ. ಅದರಿಂದ ಇದನ್ನೆಲ್ಲ ತಪ್ಪಿಸ್ಬೇಕು. ಅವ್ರ ಸಮಸ್ಯೆಗಳನ್ನ ಹೇಳ್ಕೊಳ್ಳಿಕ್ಕೆ ಇಲ್ಲಿ ಬಂದಿದ್ದಾರೆ. ಅವ್ರ ಸಮಸ್ಯೆಗಳನ್ನ ನಾವು ಕೇಳ್ತೀವಿ. ಇದ್ರ ಬಗ್ಗೆ ಸರ್ಕಾರದ ಗಮನಕ್ಕೆ ತಂದು ಏನಾದರೂ ಪ್ರಯತ್ನ, ಅವಕಾಶ ತಗೊಂಡು ಪ್ರಯತ್ನ ಮಾಡಲಿಕ್ಕೆ, ಅವ್ರ ಸಮಸ್ಯೆಗಳ ಬಗ್ಗೆ ಬಗೆಹರಿಸಲಿಕ್ಕೆ ಒಂದು ಪ್ರಯತ್ನವನ್ನು ಮಾಡ್ತೀವಿ. ನಮ್ಮ ಜೊತೆ ಚಂದ್ರಶೇಖರ್ ಅವರು ಇರ್ತಾರೆ. ಆದ್ದರಿಂದ ಇವತ್ತು ಅವ್ರ ಸಮಸ್ಯೆಗಳನ್ನ ಕೇಳಿ, ಏನೇನು ಸಮಸ್ಯೆಗಳು ಅವರು ಮುಖ್ಯವಾದ ಸಮಸ್ಯೆಗಳಿದೆಯೋ ಅದನ್ನು ತಿಳ್ಕೊಂಡು ನಂತರ ನಾವು ಸರ್ಕಾರದ ಜೊತೆ, ಮುಖ್ಯಮಂತ್ರಿಗಳ ಜೊತೆ ಒಂದು ನಿಯೋಗವನ್ನು ಕರ್ಕೊಂಡೋಗಿ ಚರ್ಚೆ ಮಾಡಲಿಕ್ಕೆ ಒಂದು ಪ್ರಯತ್ನ ಮಾಡ್ತೀವಿ ಅಂತೇಳಿ ಸಭೆನ ಕರೆದಿದ್ದೀವಿ. ಅದು ಸ್ಥಳೀಯ ಸಂಸ್ಥೆಗಳಲ್ಲಿ, ಕಾರ್ಪೊರೇಷನ್ನು, ಮುನ್ಸಿಪಾಲಿಟಿ, ನಗರಸಭೆ, ಪುರಸಭೆ, ಇಲ್ಲಿ 49,000 ಜನ ಇದ್ದಾರೆ.
ಕಾರ್ಪೊರೇಷನ್ಗಳಿಗೆ.
ನಾವೆಲ್ಲ ಹೋರಾಟ ಮಾಡಿ, ಕಳೆದ 40 ವರ್ಷಗಳು ಸತತವಾಗಿ ಹೋರಾಟ ಮಾಡಿ ಅಲ್ಲಿ 29,000 ಜನ ಕಾಯಂ ಆಗಿದೆ. ಇನ್ನೂ 10,000 ಜನ ಕಾಯಮಾತಿ ಆಗಬೇಕು. ನಾವು ಸಿದ್ದರಾಮಯ್ಯ ಸರ್ಕಾರದಲ್ಲಿದ್ದವ್ರು ಚೇರ್ಮನ್ ಮಾಡಿ ಮೇಯರ್ ಮಾಡಿದ್ರು ನಮಗೆ ನಮ್ಮ ಜನನೇ ಮುಖ್ಯ, ನಮ್ಮ ಜನನೇ ಅವರ ಸಮಸ್ಯೆಗಳು ಬಗೆಹರಿಸ್ಬೇಕಂತೇಳಿ ಅವ್ರ ವಿರುದ್ಧನೂ ಸಹ ನಾವು ಹೋರಾಟ ಮಾಡಿ, ಪರಕೆ ಚಳವಳಿ ಮಾಡಿ, ಎಲ್ಲ ಮಾಡಿ, ಇಡೀ ಚಾಮರಾಜನಗರದಿಂದ ಬೀದರ್ ತನಕ ಬಂದು ಬಲಿಷ್ಠವಾದ ಪೌರಕಾರ್ಮಿಕ ಸಂಘಟನೆಯನ್ನು ಮಾಡಿ, ಅದ್ರ ಮುಖಾಂತರ ದೊಡ್ಡ ಹೋರಾಟಗಳನ್ನ ಮಾಡಿ, ಅದರ ಮುಖಾಂತರ ಇವತ್ತು ಸಿದ್ದರಾಮಯ್ಯನವರು ಗುತ್ತಿಗೆ ಪದ್ಧತಿ ರದ್ದು ಮಾಡಿದ್ದಾರೆ. ಇವತ್ತು ಕಾಯಂ ಪ್ರಕ್ರಿಯೆಯನ್ನು ಪ್ರಾರಂಭ ಆಗಿದೆ. 29,000 ಜನ ಕಾಯಮಾತಿ ಆಗಿದೆ. ಮೈಸೂರು ನಗರ ಪಾಲಿಕೆಯಲ್ಲಿ ಸುಮಾರು 490 ಜನಕ್ಕೆ ಕಾಯಮಾತಿ ಆಗಿದೆ. ಇನ್ನೂ 900 ಜನ ಉಳ್ಕೊಂಡವ್ರೆ, ಅವ್ರಿಗೂ ಕಾಯಂ ಮಾಡ್ತೀವಿ ಅಂತ ಹೇಳಿದ್ದಾರೆ. ಇಷ್ಟ ಯೂನಿವರ್ಸಿಟಿಗಳಲ್ಲಿ ಕಾಯಮಾತಿ ಅನ್ನೋದು ಇದುವರೆಗೂ ಯಾವ ಯೂನಿವರ್ಸಿಟಿಲೂ ಇಲ್ಲ. ಅದಕ್ಕೆ ಅಲ್ಲೂ ಈಗ ಚಾಲನೆ ಕೊಡಬೇಕು ಅಂತೇಳಿ ನಾವು ಒಂದು ಪ್ರಯತ್ನ ಮಾಡ್ತೀವಿ.